ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಬೆನ್ವಾಡ ಗ್ರಾಮ ಕೆಂಪ ಗುಡಿ ಹತ್ ಕೆಂಪ ಕರಿಯಮ್ಮ ಗುಡಿ ಹತ್ತಿರ ನಾವು ಶಾವ್ಗಿ, ಖಾರ ಕುಟ್ಟೋದು, ರೊಟ್ಟಿ ಮಿಷನ್, ಬಿಸು ಗಿರಣಿ ಎಲ್ಲ ಅದೇ. ಶಾವ್ಗಿ ನೋಡೋದಂದರೆ ಐದುನೂರು ರೂಪಾಯಿಗೆ ಹತ್ತು ಕೆ ಜಿ ಶಾವ್ಗಿದು.
ಹಾಂ, ಹರೀರಿ ಹರೀರಿ.
ರೊಟ್ಟಿ ಮಿಷನು ನಾಲ್ಕು ರೂಪಾಯಿ ಒಂದು, ನಾಲ್ಕು ರೂಪಾಯಿಗೆ ಒಂದು. ನೀವು ದೂರಿಂದ ಬಂದರೆ ಕಡಿಮೆ ರೇಟಿಗೆ ಸಿಗುತ್ತವೆ. ಆದ ಆದ ಕಾರಣ ನಾವು ದಯವಿಟ್ಟು ಬಂದು ಒಯ್ಯಬೇಕು ಅಂತ ವಿನಂತಿ. ಎಲ್ಲರಿಗೂ ಧನ್ಯವಾದ. ಕಡಿಮೆ ದರದಲ್ಲಿ ಸಿಗುತ್ತದೆ. ದಯವಿಟ್ಟು ಬಂದು ಎಲ್ಲರೂ ಸ್ವೀಕರಿಸಬೇಕು. ಐದುನೂರು ರೂಪಾಯಿಗೆ ಹತ್ತು ಕಿಲೋ, ಸಾವಿರ ರೂಪಾಯಿಗೆ ಇಪ್ಪತ್ತು ಕಿಲೋ ಮಾತ್ರ. ಒಂದು ಕಿಲೋ, ಎರಡು ಕಿಲೋ ಸಿಗುತ್ತೆ. ಐದು ಐವತ್ತು ರೂಪಾಯಿ ಕಿಲೋ, ಕೆ ಜಿ ಕೆ ಜಿ. ರೊಟ್ಟಿ ಮಿಷನ್, ಖಾರ ಕುಟ್ಟು ಮಿಷನ್ ಎಲ್ಲ ಇರುತ್ತವೆ. ಎಲ್ಲ ಕಡಿಮೆ ದರದಲ್ಲಿ. ದೂರಿಂದ ಬಂದವರಿಗೆ ಫುಲ್ ಕಡಿಮೆ.
ಮಾಲ್ ಬರ್ಲಾರ್ದಾಗತ್ ವಿಡಿಯೋದಾಗ ಅದಕ್ಕೆ ಅವ್ರನ್ನ ಕುಣ್ಸಿ ನಾನು ಕಾಕ.
Revappa Hanji. ವಾ.